ನಮಸ್ಕಾರ ಮೈಸೂರು, ನಾನು ನಿಮ್ಮ ಪ್ರೀತಿಯ ಸತೀಶ್ ಭಾರದ್ವಾಜ್. ನಂಜನಗೂಡಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ ಹತ್ರ ಬಂದಿದ್ದೀವಿ. ಈ ದಿನ ಏನು ವಿಶೇಷ ಕಾರ್ಯಕ್ರಮಗಳಿದೆ, ಇಲ್ಲಿನ ಅರ್ಚಕರು ಹಾಗೂ ಆ, ವೃಂದದವರನ್ನು ತಿಳ್ಕೊಳ್ಳೋಣ ಬನ್ನಿ.
ವಿಷಯ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಆ, ಈ ದಿನ ಇಲ್ಲಿ ವಿಶೇಷತೆ ಏನಿದೆ ಎಲ್ಲವನ್ನು ತಿಳಿಸ್ಕೊಡಿ, ಹಾಗೂ ಈ ದೇವಾಲಯದ ವೈಶಿಷ್ಟ್ಯತೆ ಏನು, ಎಷ್ಟು ವರ್ಷಗಳಿಂದ ಈ ಪೂಜೆಗಳಾಗ್ತಾ ಇದೆ, ಹಾಗೂ ಯಾವ ರೀತಿಯಾದಂತಹ ಆ, ದಿನನಿತ್ಯದ ಆ ದೇವರ ಉಪಚಾರಗಳಾಗ್ತಾ ಇದೆ, ಸ್ವಲ್ಪ ಎಲ್ಲವನ್ನು ಸಹ ಸಂಕ್ಷಿಪ್ತವಾಗಿ ಹೇಳ್ಕೊಡ್ಬೇಕಂತ ಹೇಳಿ ನಮ್ಮ ಮೈಸೂರಿನ ಸತೀಶ್ ಭಾರದ್ವಾಜ್ ಎಂಬ ನಾವು Madhavana Loka ಎಂಬ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ. ಎಲ್ಲವನ್ನು ಸಹ ನೀವು ಹೇಳಬೇಕಂತ ಕೇಳ್ಕೊಳ್ತೀವಿ.
ಓಂ ನಮೋ ವೆಂಕಟೇಶಾಯ. ನಾನು ವರದರಾಜ್, ಗರಳಪುರಿ ಶ್ರೀ ನಂಜನಗೂಡು ಕ್ಷೇತ್ರದ ಚಾಮುಂಡಿ ಟೌನ್ಶಿಪ್ನಲ್ಲಿ ಸ್ಥಾಪಿತವಾಗಿರುವ ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನದಿಂದ ಮಾತಾಡ್ತಾ ಇದ್ದೀನಿ. ಇದರ ಸಂಸ್ಥಾಪಕರು ಶ್ರೀ ತಿರುಮಲೈ ಸ್ವಾಮಿ ತಂಬು ಕೊಯಮತ್ತೂರು ಅವರಿಂದ ಸಂಸ್ಥಾಪನೆಯಾಗಿ ಸ್ಥಾಪನೆಯಾಗಿ ಮೂರು ನಾಲ್ಕು ವರ್ಷಗಳಾಯಿತು. ಇಲ್ಲಿ ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು ಮತ್ತು ಈ ಕುಂಭಾಭಿಷೇಕ ಎಂಬತ್ತ್ಮೂರರಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನಾವು ಕುಂಭಾಭಿಷೇಕ ಮಾಡಿದ್ವಿ. ಅದಾದ ಮೇಲೆ ನಲವತ್ತೆಂಟು ದಿನ ಪ್ರೋಗ್ರಾಮ್ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಎಲ್ಲ ದೇ ಎಲ್ಲ ರೀತಿಯ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈಗ ಇವತ್ತು ಶ್ರಾವಣ ಶನಿವಾರ ಶ್ರಾವಣ ಶನಿವಾರ ಆದ್ದರಿಂದ ಐದು ಶನಿವಾರ ನಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಅಭಿಷೇಕ ಏರ್ಪಡಿಸಿದ್ದೀವಿ.
ಪ್ರತಿ ಶನಿವಾರ ಇರುತ್ತಾ ಸರ್?
ಪ್ರತಿ ಶನಿವಾರನೂ ಏರ್ಪಡಿಸಿದ್ದೀವಿ, ಐದು ಶನಿವಾರನೂ ಏರ್ಪಡಿಸಿದ್ದೀವಿ. ಮತ್ತು ಆರು ಗಂಟೆಗೆ ದೇವಾಲಯ ಓಪನ್ ಆಗುತ್ತೆ. ದೇವಾಲಯ ಓಪನ್ ಆದಮೇಲೆ ಸಂಜೆ ಎಂಟು ಗಂಟೆ ತನಕ ದೇವಾಸ್ ದೇವಾಲಯ ಇರುತ್ತೆ. ಹತ್ತುವರೆಯಿಂದ ಹನ್ನೆರಡುವರೆ ತನಕ ಕಲ್ಯಾಣೋತ್ಸವ ಇಟ್ಕೊಂಡಿದ್ದೀವಿ. ಕಲ್ಯಾಣೋತ್ಸವದಲ್ಲಿ ಭಕ್ತರು ಎಲ್ಲರೂ ಭಾಗವಹಿಸಬೇಕು. ಅನ್ನ ಸಂತರ್ಪಣೆ ಸಹ ಮತ್ತು ಪ್ರಸಾದ ವಿನಿಯೋಗ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಸಂದರ್ಭಣೆ ಸಹ.
ಕಲ್ಯಾಣ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪ್ರತಿ ತಿಂಗಳು ಹನ್ನೆರಡು ರೀತಿಯ ಅಭಿಷೇಕಗಳನ್ನು ಮಾಡುತ್ತೇವೆ. ಅಮಾವಾಸ್ಯೆ, ಪೌರ್ಣಮಿ ಮತ್ತು ಶುಕ್ರವಾರ, ಶನಿವಾರ ಶನಿವಾರ
ಈ ಅಭಿಷೇಕವನ್ನು ಎಲ್ಲರೂ ಸಹ ಬಂದು ಮಾಡಿಸ್ಬೋದಾ ಸರ್?
ಹಾಂ ಎಲ್ಲ ಪ್ರತಿಯೊಬ್ಬರು ಈ ಭಕ್ತರೆಲ್ಲ ಬಂದು ಅಭಿಷೇಕ ಮಾಡಿಸ್ಬೋದು. ಅಭಿಷೇಕಕ್ಕೆ ಐನೂರು ಒಂದು ರೂಪಾಯಿ ಶುಲ್ಕವನ್ನು ವಿಧಿಸಿದ್ದೀವಿ. ಮತ್ತು ಈ ಕಲ್ಯಾಣೋತ್ಸವಕ್ಕೆ ಐನೂರೊಂದು ರೂಪಾಯಿ ಶುಲ್ಕ ವಿಧಿಸಿದ್ದೀವಿ.
ಓಕೆ ಸರ್,
ಪ್ರತಿಯೊಬ್ಬರು ಬಂದು ಈ ಅಭಿಷೇಕ ಮತ್ತು ಇದರಲ್ಲಿ.
ಇದರಿಂದ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತ. ನಾನು ಇಲ್ಲಿ ಪ್ರಧಾನ ಅರ್ಚಕರು. ಇಲ್ಲಿ ಶ್ರಾವಣ ಸ ಈ ಶ್ರಾವಣ ಶನಿವಾರಕ್ಕೆ ನಾವು ಐದು ಶನಿವಾರನೂ ಕಲ್ಯಾಣೋತ್ಸವ ಮತ್ತು ಬೆಳಗ್ಗೆ ನಾಲ್ಕುವರೆಗೆ ಅಭಿಷೇಕ ಮಾಡ್ತಾಯಿದ್ದೀವಿ.
ಓಕೆ.
ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಪ್ರಚೋದಯಾತ್. ಮಹಾದೈವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಈ ಸುದಿನವಾದಂತಹ ಶ್ರಾವಣ ಮಾಸದ ಮೊದಲನೇ ವಾರವಾದಂತಹ ಶ್ರೀ ಶನಿವಾರದಂದು ಪ್ರಾತಃ ಕಾಲದಲ್ಲಿ ಭಗವಂತನಿಗೆ ಫಲಪಂಚಾಮೃತ ಸಮೇತವಾಗಿ ಸುಪ್ರಭಾತ ಸೇವೆಗಳೊಂದಿಗೆ ಭಗವಂತನ ಅಲಂಕಾರವಾಗಿದೆ. ವಿಶೇಷವಾಗಿ ಈ ದೇವಸ್ಥಾನ ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ ಎಂಬ ಸ್ಥಳದಲ್ಲಿ ವಿರಾಜಮಾನನಾಗಿರ್ತಕ್ಕಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಪ್ರತಿ ಈ ಕೆಲವು ಮೂರು ವರ್ಷಗಳಿಂದ ಪ್ರತಿಷ್ಠಾಪನೆಯಾಗಿ ಭಕ್ತರಿಗೆ ಬಂದಂತಹ ಭಕ್ತರುಗಳಿಗೆಲ್ಲ ಈಪ್ಸಿತ ಫಲಗಳನ್ನು ಕೊಡ್ತಕ್ಕಂಥ ಶ್ರೀ ವೆಂಕಟೇಶ್ವರ ಭಕ್ತಾದಿಗಳೆಲ್ಲ ಶ್ರಾವಣ ಮಾಸದ ವಿಶೇಷವಾಗಿ ಶನಿವಾರದಂದು ಶ್ರೀ ವೆಂಕಟೇಶ್ವರ ಶ್ರೀನಿವಾಸ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ದೇವರ ಕೃಪೆಗೆ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಆ ಭಗವಂತ ಎಲ್ಲ ಭಕ್ತಾದಿಗಳನ್ನು ಸಕಲ ಲೋಕ ಕಲ್ಯಾಣಾರ್ಥವಾಗಿ ಲೋಕಕ್ಷೇಮವಾ ಕ್ಷೇಮಾರ್ಥವಾಗಿ ಭಗವಂತನ ಸೇವೆ ನಡೆದಿದೆ. ಆ ಸೇವೆಯಿಂದ ಎಲ್ಲ ಭಗವದ್ ಭಕ್ತಾದಿಗಳಿಗೆಲ್ಲ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಭಗವಂತ ಅನುಗ್ರಹಿಸಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಗಿರಿವರೆ ವೇದಾಂತವೇದ್ಯಂ ವರಂ ಸೇವೆ ಕೇಶವಕಾಲಮೇಘಮನಿಷೋ ಸರ್ವಾರ್ಥ ಸಂವತ್ಪ್ರದಂ ಅನೇಕ ವಿದ್ವಜ್ಜನರತ್ನಪೂರ್ಣಂ ವೇದೋನ ಕನ್ಯಾಯ ತರಂಗರಮ್ಯಂ ಅಲಂಕರೀಯಂ ಗುರುತೀರ್ಥಮೇಕಂ ಸಮಾಸಮುದ್ರಂ ಮನಸಾ ಸ್ಮರಾಮಿ. ಕ್ರಮಾಗತ ಸಾಧಕಃ ಲೋಕಗುರುದೀಕ್ಷಾಪಾರಂಗತಾನ ಯಜನಯಾಜನಾಧ್ಯಾಯನ ಅಧ್ಯಾಪನದಾನ ಪ್ರತಿಗ್ರಹಾಖ್ಯ ಷಟ್ಕರ್ಮ ನಿರತಾನ ನಿಖಿಲದೇಶೋ ಗಂಧಾಢ್ಯೋ ಧೂಪಮುತ್ತಮಃ ಅಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ದಿವ್ಯಧೂಪಮಾಗ್ರಾಪಯಾಮಿ ಪ್ರತ್ಯಕ್ಷದೀಪಂ ದರ್ಶಯಾಮಿ ನಾರೀಕಲಂ ನಿವೇದಯಾಮಿ.
ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದೀಪಂ ದರ್ಶಯಾಮಿ.
ಕಲ್ಯಾಣ ನಡೆದಿದೆ. ಆದರೆ ನಾವು ಮಾಡುವಂತಹ ಲೌಕಿಕ ಕಲ್ಯಾಣ ಹೇಗಿದೆಯೋ ಅದೇ ರೀತಿಯಾದ ಉಪಚಾರದೊಂದಿಗೆ ಭಗವಂತ ನಮಗೆ ಆದರ್ಶಪ್ರಾಯವಾಗಿ ತಿರುಕಲ್ಯಾಣವನ್ನ ಕಲಿಯುಗದಲ್ಲಿ ಮಾಡಿಕೊಂಡಿದ್ದಾನೆ. ಆ ಕಲಿಯುಗದ ಕಲ್ಯಾಣ ಮೂರ್ತಿಯಾದ ಶ್ರೀನಿವಾಸನ ಕಲ್ಯಾಣ ಹೇಗಾಗಿದೆಯೋ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಮದುವೆ ಇತ್ಯಾದಿಗಳೆಲ್ಲವನ್ನು ನಾವು ಜರುಗಿಸುವುದು. ಆದ್ದರಿಂದ ನಾವೆಲ್ಲರೂ ಕೂಡ ಶ್ರೀನಿವಾಸನನ್ನು ಪ್ರಾರ್ಥಿಸುತ್ತಾ ಕಲ್ಯಾಣ ಮಹೋತ್ಸವವನ್ನ ಪುನರುತ್ಥಾನ ಮಾಡುವ ಮೂಲಕವಾಗಿ ವಾಂಗ್ಮಯ ಪುಷ್ಪವನ್ನ ಭಗವಂತನ ಅಡಿದಾವರೆಯಲ್ಲಿ ಸಮರ್ಪಿಸಿ ತಿರುಕಲ್ಯಾಣ ಸೇವೆಯಲ್ಲಿ ತಾವೆಲ್ಲರೂ ಕೂಡ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ.